My precious children of God, I greet each one of you in the name of our Lord and Savior Jesus Christ.
ನನ್ನ ಅತಿ ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ಕರ್ತನೂ ರಕ್ಷಕನೂ ಆದ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ ತಿಳಿಸುತ್ತಿದ್ದೇನೆ.
Today we are going to meditate Psalm 34:15.
ಕೀರ್ತನೆಗಳು 34:15ರಲ್ಲಿರುವ ವಾಗ್ದಾನ ವಚನವನ್ನು ಇಂದು ನಾವು ಧ್ಯಾನ ಮಾಡಲಿದ್ದೇವೆ.
It says, "The eyes of the Lord are toward the righteous and his ears toward their cry."
ಯೆಹೋವನು ನೀತಿವಂತರನ್ನು ಕಟಾಕ್ಷಿಸುತ್ತಾನೆ, ಅವರು ಮೊರೆಯಿಡುವಾಗ ಕಿವಿಗೊಡುತ್ತಾನೆ ಎಂಬುದಾಗಿ ಓದುತ್ತೇವೆ.
Yes, my friend, Psalm 146 verse 8 says, "The Lord loves the righteous people."
ಅದೇ ರೀತಿ ಕೀರ್ತನೆಗಳು 146:8ರಲ್ಲಿ ಓದುವುದಾದರೆ, ಯೆಹೋವನು ನೀತಿವಂತರನ್ನು ಪ್ರೀತಿಸುತ್ತಾನೆ ಎಂಬುದಾಗಿ ಓದುತ್ತೇವೆ.
Let us check up our lives.
ಇಂದು ನಮ್ಮ ಜೀವಿತಗಳನ್ನು ಪರಿಶೀಲನೆ ಮಾಡಿಕೊಳ್ಳೋಣವೇ?
Am I a righteous person?
ನಾನು ನೀತಿವಂತನಾಗಿದ್ದೇನಾ ಇಲ್ಲವಾ?
Have I surrendered my life to the Lord?
ನನ್ನ ಜೀವಿತವನ್ನು ಕರ್ತನಿಗೆ ಸಮರ್ಪಿಸಿಕೊಂಡಿದ್ದೇನಾ ಇಲ್ಲವಾ?
My friends, check up your life.
ನಿಮ್ಮ ಜೀವಿತವನ್ನು ಪರಿಶೀಲನೆ ಮಾಡಿಕೊಳ್ಳುವುದು ಉತ್ತಮ.
If you have not become righteous so far, right now, this is the time. Open your heart and cry unto the Lord.
ನೀವಿನ್ನೂ ನೀತಿವಂತರಾಗಿ ಮಾರ್ಪಡದಿದ್ದಲ್ಲಿ ಇದೇ ಒಳ್ಳೆಯ ಸಮಯ. ನಿಮ್ಮ ಹೃದಯಗಳನ್ನು ತೆರೆದು ದೇವರಿಗೆ ಮೊರೆಯಿಟ್ಟುಕೊಳ್ಳಿರಿ.
Our Lord is a prayer answering Father.
ನಮ್ಮ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಕಿವಿಗೊಡುವ ತಂದೆಯಾಗಿದ್ದಾನೆ.
According to Proverbs 10:6, the righteous will be blessed abundantly by the Lord.
ಜ್ಞಾನೋಕ್ತಿಗಳು 10:6ಕ್ಕನುಸಾರವಾಗಿ ಶಿಷ್ಟನ ತಲೆ ಆಶೀರ್ವಾದದ ನೆಲೆ ಎಂಬುದಾಗಿ ಓದುತ್ತೇವೆ.
In the same way, blessings will come upon you when you become a righteous person.
ಈ ರೀತಿ ನೀವು ನೀತಿವಂತರಾಗಿ ಮಾರ್ಪಟ್ಟಾಗ ನಿಮಗೆ ಆಶೀರ್ವಾದಗಳು ಉಂಟಾಗುತ್ತವೆ.
Isaiah 53:11 says, "By his knowledge, righteous servants shall justify many."
ಯೆಶಾಯ 53:11, ಧರ್ಮಾತ್ಮನಾದ ನನ್ನ ಸೇವಕನು ತನ್ನ ಜ್ಞಾನದ ಮೂಲಕ ಬಹುಜನರನ್ನು ಧರ್ಮ ಮಾರ್ಗಕ್ಕೆ ತರುವನು.
Yes, we have to be filled with the knowledge about the righteous God.
ನೀತಿವಂತನಾದ ದೇವರನ್ನು ಕುರಿತ ಜ್ಞಾನದಿಂದ ನಾವು ತುಂಬಿಸಲ್ಪಟ್ಟಿರಬೇಕು ಸ್ನೇಹಿತರೆ.
In the Bible, we read about Martha and Mary.
Martha ಮರಿಯಳನ್ನು ಕುರಿತು ನಾವು ಸತ್ಯವೇದದಲ್ಲಿ ಓದುತ್ತಿದ್ದೇವೆ.
Both were sisters
ಅವರಿಬ್ಬರೂ ಅಕ್ಕ ತಂಗಿಯರಾಗಿದ್ದರು.
and both of them loved the Lord.
ಅವರಿಬ್ಬರೂ ಕರ್ತನಾದ ಯೇಸುವನ್ನು ಎಷ್ಟೋ ಹೆಚ್ಚಾಗಿ ಪ್ರೀತಿಸಿದರು.
Martha cooked food to make the Lord happy.
ಮಾರ್ಥಳು ಚೆನ್ನಾಗಿ ಅಡುಗೆ ಮಾಡಿ ಯೇಸುವನ್ನು ಮೆಚ್ಚಿಸಬೇಕೆಂದು ಬಯಸಿದಳು.
But Mary was careful to follow his footsteps.
ಆದರೆ ಮರಿಯಳು ಜಾಗರೂಕಳಾಗಿ ಯೇಸುವಿನ ಹೆಜ್ಜೆ ಜಾಡಿನಲ್ಲಿ ನಡೆಯುತ್ತಿದ್ದಳು.
She was spending all the time as much as possible at the feet of God,
ಸಾಧ್ಯವಾದಷ್ಟು ಸಮಯವನ್ನು ಆತನ ಪಾದದಲ್ಲಿ ಕಳೆಯುತ್ತಿದ್ದಳು ಮರಿಯಳು.
hearing his word and spending time in his presence.
ಹೆಚ್ಚಾಗಿ ದೇವರ ವಾಕ್ಯವನ್ನು ಕೇಳುತ್ತಾ ಆತನ ಸನ್ನಿಧಿಯಲ್ಲಿ ಸಮಯ ಕಳೆಯುತ್ತಿದ್ದಳು.
Because of that, she was blessed by the Lord himself to receive the good part.
ಈ ರೀತಿ ಆಕೆಯ ಬಳಿಯಿಂದ ತೆಗೆದುಹಾಕಲ್ಪಡದಂತ ಉತ್ತಮ ಭಾಗವನ್ನು ಆಕೆ ಆರಿಸಿಕೊಂಡಿದ್ದಳು.
This we read in the Bible in Luke 10:42.
ಇದನ್ನು ಲೂಕ 10:42ರಲ್ಲಿ ಓದುತ್ತೇವೆ.
Yes, Proverbs 3:33 says, "God bless The home of the just.
ಜ್ಞಾನೋಕ್ತಿಗಳು 3:33 ನೀತಿವಂತರ ನಿವಾಸವನ್ನು ಆಶೀರ್ವದಿಸುವನು ಎಂಬುದಾಗಿ ಓದುತ್ತೇವೆ.
Today you can also receive this blessing by being a just person,
ನೀತಿವಂತರಾಗಿ ಜೀವಿಸುವುದರ ಮೂಲಕ ನೀವು ಸಹ ಈ ಆಶೀರ್ವಾದವನ್ನು ಹೊಂದಿಕೊಳ್ಳಬಹುದು.
a righteous person.
ಭಕ್ತಿಯುಳ್ಳವರಾಗಿ ಜೀವಿಸುವುದರ ಮೂಲಕ.
Check up your life, my sisters and brothers.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತವನ್ನು ಪರಿಶೀಲನೆ ಮಾಡಿಕೊಳ್ಳಿರಿ.
There was a man called Saul.
ಸೌಲನು ಎಂಬ ಒಬ್ಬ ವ್ಯಕ್ತಿ ಇದ್ದನು.
He was not at all following the law.
ಆತ ಕರ್ತನನ್ನು ಹಿಂಬಾಲಿಸುತ್ತಿರಲಿಲ್ಲ.
He was doing wrong things, unrighteous things.
ತಪ್ಪುಗಳನ್ನು ಮಾಡುತ್ತಿದ್ದನು. ಅನೀತಿಯಿಂದ ನಡೆಯುತ್ತಿದ್ದನು.
But the Lord met him one day.
ಕರ್ತನು ಆತನನ್ನು ಸಂಧಿಸಿದನು.
The Lord Jesus, with all his love, he said, how long you are going to make me suffer, Saul?
ಕರ್ತನು ಆತನೊಂದಿಗೆ ಬಹಳ ಪ್ರೀತಿಯಿಂದ ಮಾತನಾಡಿದನು. ಸೌಲನೇ, ಇನ್ನೆಷ್ಟು ದಿನ ನನ್ನನ್ನು ಹಿಂಸಿಸುತ್ತೀ ಎಂದು ಕೇಳಿದನು.
Immediately, Saul knelt down and accepted Jesus as his Savior and became Paul, the mighty servant of God.
ಕೂಡಲೇ ಆತನು ಮೊಣಕಾಲೂರಿ ಯೇಸುಕ್ರಿಸ್ತನನ್ನು ಅಂಗೀಕರಿಸಿದನು. ಕೂಡಲೇ ಪೌಲನೆಂಬ ಬಲವಾದ ದೇವರ ಸೇವಕನಾದನು.
Right now, you can also receive this experience
ಈಗಲೇ ಇಂಥ ಅನುಭವವನ್ನು ನೀವು ಸಹ ಹೊಂದಿಕೊಳ್ಳಬಹುದು.
by becoming a righteous person.
ಇಂದೇ ನೀತಿವಂತರಾಗಿ ಮಾರ್ಪಡಬಹುದು.
Accept this blessing, my precious children of God.
ದೇವರ ಮಕ್ಕಳೇ, ಈ ಆಶೀರ್ವಾದವನ್ನು ಇಂದೇ ಹೊಂದಿಕೊಳ್ಳಿರಿ.
Ask the Lord to make you a righteous person,
ನಿಮ್ಮನ್ನು ನೀತಿವಂತರಾಗಿ ಮಾರ್ಪಡಿಸುವಂತೆ ಬೇಡಿಕೊಳ್ಳಿ.
and your home will be blessed abundantly.
ನಿಮ್ಮ ಮನೆ ಆಶೀರ್ವದಿಸಲ್ಪಡುತ್ತದೆ.
Your life will shine before the Lord.
ದೇವರ ಮುಂದೆ ನಿಮ್ಮ ಬೆಳಕು ಪ್ರಕಾಶಿಸುತ್ತದೆ.
Shall we pray?
ಈಗ ಪ್ರಾರ್ಥಿಸೋಣವೇ?
Our precious Heavenly Father, thank you, Lord, for the wonderful presence.
ಪ್ರೀತಿಯ ಪರಲೋಕ ತಂದೆಯೇ, ನಿನ್ನ ಸನ್ನಿಧಿಗೋಸ್ಕರ ವಂದನೆಗಳು.
Those who are asking you to make them a righteous person, Lord, bless them and make them a righteous person.
ನೀತಿವಂತರಾಗಬೇಕೆಂದು ಬಯಸುತ್ತಿರುವವರನ್ನು ಈಗಲೇ ನೀತಿವಂತರನ್ನಾಗಿ ಮಾರ್ಪಡಿಸಿ ಅವರನ್ನು ಆಶೀರ್ವದಿಸು.
Forgive all the trespasses, Father.
ಅವರ ಅಪರಾಧಗಳನ್ನೆಲ್ಲ ಕ್ಷಮಿಸು ಕರ್ತನೆ.
Make their life a new one,
ಅವರ ಜೀವಿತವನ್ನು ನೂತನವಾಗಿ ಮಾರ್ಪಡಿಸು.
filled with the presence of God Almighty.
ಸರ್ವಶಕ್ತನಾದ ದೇವರ ಪ್ರಸನ್ನತೆಯಿಂದ ತುಂಬಿಸು.
Let them also shine like Paul.
ಪೌಲನ ಹಾಗೆ ಪ್ರಕಾಶಿಸುವಂತೆ ಮಾಡು.
Give them your grace right now.
ನಿನ್ನ ಕೃಪೆಯನ್ನು ದಯಪಾಲಿಸು.
Let them shine as a family for your glory.
ನಿನ್ನ ಮಹಿಮೆಗಾಗಿ ಕುಟುಂಬವಾಗಿ ಅವರು ಪ್ರಕಾಶಿಸುವಂತೆ ಮಾಡು.
Remove all the unrighteous things in their lives.
ಅವರ ಜೀವನದಲ್ಲಿನ ಅನೀತಿಯ ಕಾರ್ಯಗಳನ್ನು ತೊಲಗಿಸು.
Bless them, Father.
ಅವರನ್ನು ಆಶೀರ್ವದಿಸು.
Hallelujah.
Hallelujah.
We give you all the glory.
ನಿನಗೇ ಸಕಲ ಮಹಿಮೆ.
In Jesus' name we pray.
ಯೇಸುನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇನೆ.
Amen.
Amen.